ನಮಸ್ತೆ ವೀಕ್ಷಕರೇ, ಈ ದಿನ ಸಂಸ್ಕೃತದಲ್ಲಿ ಸಂಬಂಧಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳಿಯೋಣ. ಮೊದಲಿಗೆ ಪಿತಾ ಅಥವಾ ಜನಕಃ ಎಂದರೆ ತಂದೆ, ಮಾತಾ ಅಥವಾ ಜನನಿ ಎಂದರೆ ತಾಯಿ, ಪುತ್ರಃ ಅಂದರೆ ಮಗ, ಪುತ್ರಿ ಅಂದರೆ ಮಗಳು, ಭಗಿನಿ ಎಂದರೆ ಸಹೋದರಿ, ಭ್ರಾತ ಎಂದರೆ ಸಹೋದರ, ಅಗ್ರಜ ಎಂದರೆ ಅಕ್ಕ, ಅನುಜ ಎಂದರೆ ತಂಗಿ. ಅಗ್ರಜಃ ಎಂದರೆ ಅಣ್ಣ, ಅನುಜಃ ಎಂದರೆ ತಮ್ಮ, ಜ್ಯೇಷ್ಠಃ ಅಂದರೆ ಹಿರಿಯವನು, ಕನಿಷ್ಠಃ ಎಂದರೆ ಕಿರಿಯವನು, ಪೌತ್ರಃ ಎಂದರೆ ಮಗನ ಮಗ, ಪೌತ್ರಿ ಎಂದರೆ ಮಗನ ಮಗಳು, ದೌಹಿತ್ರಃ ಎಂದರೆ ಮಗಳ ಮಗ, ದೌಹಿತ್ರಿ ಎಂದರೆ ಮಗಳ ಮಗಳು, ಶ್ವಶುರಃ ಎಂದರೆ ಮಾವ, ಶ್ವಶ್ರುಹು ಎಂದರೆ ಅತ್ತೆ, ಜಾಮಾತ ಎಂದರೆ ಅಳಿಯ, ಸ್ಮೂಷ ಎಂದರೆ ಸೊಸೆ, ಭ್ರಾತೃಜ ಎಂದರೆ ಸೋದರನ ಮಗಳು, ಕುಟುಂಬಃ ಎಂದರೆ ಕುಟುಂಬದವರು, ಪಿತಾಮಹ ಎಂದರೆ ತಂದೆಯ ತಂದೆ, ಪಿತಾಮಹಿ ಎಂದರೆ ತಂದೆಯ ತಾಯಿ, ಮಾತಾಮಹಃ ಎಂದರೆ ತಾಯಿಯ ತಂದೆ, ಮಾತಾಮಹಿ ಎಂದರೆ ತಾಯಿಯ ತಾಯಿ, ಪಿತೃವ್ಯಃ ಎಂದರೆ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ, ಮಾತುಲಃ ಎಂದರೆ ಸೋದರನ ಮಾವ, ಮಾತುಲಾನಿ ಎಂದರೆ ಸೋದರತ್ತೆ, ಭಾಗಿನೇಯಃ ಎಂದರೆ ಸೋದರಿಯ ಮಗ, ಭಾಗಿನೇಯಿ ಎಂದರೆ ಸೋದರಿಯ ಮಗಳು, ಭಾತೃಜಾಯ ಎಂದರೆ ಸೋದರನ ಪತ್ನಿ, ದೇವರಃ ಎಂದರೆ ಪತಿಯ ಸೋದರ. ಎಲ್ಲರಿಗೂ ಧನ್ಯವಾದಗಳು.